ಸ್ವಾಗತ ಬೆಳಗಾವಿ ಜಿಲ್ಲೆಯ ಚಿನ್ನಮ್ಮ ಕಿತ್ತೂರು ಕ್ಷೇತ್ರದ ಪ್ರಮುಖ ಪಟ್ಟಣ ಕಿತ್ತೂರು ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಬದ್ಧವಾಗಿದೆ ಎಂದು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಸತೀಶ್ ಜಾರಕಿಹೊಳಿ ಅವರು ಇಂದು ಕಿತ್ತೂರು ಪಟ್ಟಣದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು ಈ ಸಂದರ್ಭದಲ್ಲಿ ಕಿತ್ತೂರು ಪಟ್ಟಣದ ಕೆರೆಯ ದಂಡೆಯಲ್ಲಿ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಟ್ರೀ ಪಾರ್ಕ್ ಕಿತ್ತೂರು ಪಟ್ಟಣದ ಪ್ರಮುಖ ರಸ್ತೆ ಅಗಲೀಕರಣ ಮಾಡಿ ಅಭಿವೃದ್ಧಿಪಡಿಸಿ ಎರಡು ಬದಿಯಲ್ಲಿ ಚರಂಡಿ ನಿರ್ಮಾಣ ಮಾಡುವುದು ಹಾಗೂ ಶಾಸಕರ ಕಚೇರಿ ಉದ್ಘಾಟನೆ ಹೀಗೆ ಹಲವು ಕಾಮಗಾರಿಗಳಿಗೆ ಚಾಲನೆ ಕೊಟ್ಟ ಸಚಿವ ಸತೀಶ್ ಜಾರಕಿಹೊಳಿ ಯುವ ಶಾಸಕರು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಕಿವಿಮಾತು ಹೇಳಿದ್ದಾರೆ ಮೊದಲನೇ ಸಲ ಶಾಸಕರ ಬಹಳ ಸುಲಭ ಬಹಳ ಮಂದಿ ಬರ್ತಿಲ್ಲ ಮೊದಲನೇ ಸಲ ಶಾಸಕ ಆಗೋದು ಬಾಳಾರ ಬಹಳ ಸುಲಭ ನೀವು ನಾವು ಬೇಕ ಗೆಲ್ಸ್ತೀವಿ ಹಿಂಗ್ ಗೆಲ್ಸಿವಿ ಅಂತ ಇಲ್ಲ ಅವ್ನ್ ಬಾಡಿಗೆ ಗೆಲ್ಸಿ ಅಷ್ಟೇ ಈಗ ಈಗ ಎರಡನೇ ಸಲ ಹಾಕೋದು ಬಾಬಾ ಸಾ ಅಂತ ಹಾಕೋದಿ ಈಗ ನಿಮ್ ಕಾರ್ಯಕರ್ತರು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಇಲ್ಲ ನಾ ಮೊದಲೇ ಇದ್ದೀವಿ ಅದೆಲ್ಲ ತಪ್ಪು ಕಲ್ಪೇ ಎರಡನೇ ಸಾರಿ ಮೂರನೇ ಸಾರಿ ನಾಲ್ಕನೇ ಸಾರಿನೇ ಅದೇ ನಿಜವಾದ ಕುಸ್ತಿ ಮೊದಲಿದೆ ಬಾಳೆಕಾಯಿ ಕುಸ್ತಿ ಅದೆಲ್ಲ ನ್ಯಾಚುರಲ್ ಆಗಿ ಎರಡನೇ ಪುಸ್ತಕ ನೀವೆಲ್ಲ ತಯಾರಿ ಆಗ್ಬೇಕು ಇನ್ನು ನಾಲ್ಕು ವರ್ಷ ಇದ್ರೆ ಈಗಿಂದನ ನಿಮ್ ಸಮಸ್ಯೆಗಳನ್ನ ಪರಿಹಾರಗಳನ್ನ ಕೆಲಸಗಳನ್ನ ಜನರ ವಿಶ್ವಾಸಗಳನ್ನ ಗ್ರಹಿಸುವಂತ ಪ್ರಯತ್ನ ಶಾಸಕರು ಮಾಡ್ಬೇಕು ಮತ್ ಅವ್ರ ಜೊಂತ ನೀವು ನೀವು ಬಹಳ ಮುಖ್ಯ ಬಹಳ ಸರಿ ನಿಮ್ಗಿಂದನ ಬಿದ್ದಂತ ಎಮ್ ಎಲ್ ಎಳು ನೋಡಿಲ್ಲ ನಾವು ಎಮ್ ಎಲ್ ಎ ಗೊತ್ತಿಲ್ಲ ಮತ್ರಿಗೊತ್ತಿಲ್ಲ ಅದ್ ಎಲೆಕ್ಷನ್ ಆಗ ಗೊತ್ತಾಯ್ತ ಇಲ್ರಿ ನೀವು ಹಿಂಗ್ ಮಾಡಿದ್ದ ಅದಕ್ಕೆ ನಾವು ವಿರೋಧ ಮಾಡಿದ್ವಿ ನಿಮ್ಮ ಶಾಸಕ್ರ ಕ್ಯಾಗಿ ನಿಮ್ಮ ಫೋನ್ ಎತ್ತಿಲ್ಲ ಅದಕ್ಕೆ ನಮ್ಗೆ ಮಾಡಿದ್ರು ತಾವಾಗ ಸ್ಟಾರ್ಟ್ ಮಾಡ್ದ ಸೋಲಿಸಿದಾಗ ಸ್ಟಾರ್ಟ್ ಮಾಡ್ತಾರೆ ನಾವು ಹೇಳೋದಿಲ್ಲ ಏನಪ್ಪ ನಮ್ಮ ವಿಧ ಮಾಡಿದಂದ್ರೆ ಇಲ್ರಿ ನಿಮ್ಮ ಪಿ ಏನ್ ನಮ್ಗೆ ಹಿಂಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಮಾಡಿಲ್ಲ ಅಂಗನವಾಡಿ ನೌಕರಿ ಅಸ್ತಾನ ಅಂತ ಮಾಡಿಲ್ಲ ಹಾಂ ಇವೆಲ್ಲ ಅವಾಗ ಹೊರಗೆ ಬರ್ತಾವೆ ಬರೋಕ್ಕಿಂತ ಮುಂಚೆನೆ ಇವೆಲ್ಲ ರಿಪೇರಿ ಆಗ್ಬೇಕು ಅದಕ್ಕೆ ನಮ್ಮ ಆಸೆ ಹೇಳೋ ಆಸೆ ಅಂದ್ರೆ ಎರಡನೇ ಸಾರಿ ಶಾಸಕ್ರು ಆಗ್ಬೇಕಂತ ನಿಮಗೆಲ್ಲ ನನ್ನ ಅನುಭವ ನಿಮ್ಗೆ ಇರ್ತಾ ಇದೀನಿ ಅದಕ್ಕೆ ಜನರು ಇರ್ತಾರೆ ಅದ್ರ ಜೊತೆ ಅಲ್ಲಿವರೆಗೆ ನಮ್ಗೆ ಯಾರು ಕೂಡ ಸೋಲ್ಸ್ಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿ ಜನರು ಬಹಳ ರಾಜಕೀಯಲಿ ಮುಖ್ಯ ಅದ್ರ ಜೊತೆಗೆ ಸಮಾಜ ಸೇವೆ ಕೂಡ ಬಹಳ ಮುಖ್ಯ ರಾಜಕೀಯ ಜೊತೆಗೆ ಸಮಾಜ ಸೇವೆ ಮತ್ತು ಸರ್ಕಾರದ ಅನುದಾನವನ್ನ ನಮ್ಮ ಭಾಗಕ್ಕೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ನೂರಕ್ಕೆ ನೂರಷ್ಟು ಅವರಿಗೆ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ ಅನ್ನೋ ಮಾತಾಡುತ್ತಾ ಇನ್ನು ಹೆಚ್ಚು ಕೆಲಸ ಬಿಡ್ತಾರ ಅದಕ್ಕಾಗಿ ಇಲ್ಲೇ ಇರ್ತಾರೆ ಬಿಸಲಾಗಿ ಕೆಲಸ ಮಾಡ್ತಾರೆ ಸ್ಪಂದನೆ ಮಾಡ್ತಾರೆ ಅಂತ ನೋಡ ಬೆಂಬರ್ಸ್ಲಿಕ್ಕೆ ಆದ್ರೆ ಖಂಡಿತವಾಗಿ ಅನುಕೂಲ ಹೇಳುತ್ತಾ ಈಗಾಗಲೇ ಕಿತ್ತೂರು ಭಾಗಕ್ಕೆ ಐದು ಸರ್ಕಾರಿ ಶಾಲೆಗಳನ್ನ ನಾವು ಮಂಜೂರು ಮಾಡ್ತಾ ಇದೀವಿ ನಮ್ಮ ಸರ್ಕಾರಿ ಶಾಲೆ ನಮ್ಮ ಪಿ ಡಬ್ಲ್ಯೂ ಇಲಾಖೆಯಿಂದ ಐದು ಕೊಡ್ತಾ ಇದ್ದೀವಿ ಮತ್ತು ಯಾರಿಗೆ ಅಪ್ರೋಚ್ ಆಗ್ಬೇಕು ಯಾವ ರೀತಿ ಅಪ್ರೋಚ್ ಆಗ್ಬೇಕು ಗವರ್ನಮೆಂಟ್ ಯಾವ ರೀತಿ ಕೆಲಸ ಮಾಡ್ ತಿಳ್ಕೊಳ್ಳಿಕ್ಕೆ ಕೆಲವ್ರಿಗೆ ಆರ್ ತಿಂಗಳು ಬೇಕಾದ್ರೆ ಕೆಲವ್ರಿಗೆ ವರ್ಷ ಬೇಕಾಗತ್ತೆ ಕೆಲವ್ರಿಗೆ ಗೊತ್ತಾಗಲ್ಲ ಅವ್ರು ಕೊಡೆಯವ್ರಿಗೆ ಸಿಸ್ಟಿ ಕೊಡೆಯವ್ರಿಗೆ ಗೊತ್ತಾಗಲ್ಲ ಅವ್ರು ನಾವೇನೋ ಮಾಡ್ಲತ್ತಿರ್ಲೇ ಊರಾಗ ಸುತ್ತಾಗ್ತಿರ್ತಾರ ಅವ್ರು ನಿಮ್ಮಲ್ಲಿ ಕೆಪಾಸಿಟಿ ಅದ ತಿಳ್ಕೊಳ್ಲಿಕ್ ಸಾಧ್ಯ ಆಗ್ತದ ಬಾಬಾ ಸಾಹ್ ಅವರು ಬೇಗ ಎಲ್ಲರ ಜೊಡಿ ಮಂತ್ರಿಗಳನ್ನು ಬಹಳ ಹತ್ತಿರದಿಂದ ಹೋಗಿ ಅವ್ರ ಜೊಡಿ ಬೇರೆತು ಅವ್ರನ್ನ ಕೆಲಸ ತರುವಲ್ಲಿ ಅವ್ರು ಬಹಳಷ್ಟು ಇಲಾಖೆಯಲ್ಲಿ ಯಶಸ್ವಿ ನಾವು ಎಷ್ಟು ಜನನ ಮಂತ್ರಿಗಳಿಗೆ ಅಧಿಕಾರಿಗಳಿಗೆ ಹತ್ತಿರ ಹೋಗ್ತೇವೆ ಅಷ್ಟು ಕೆಲಸ ತರಲಿಕ್ಕೆ ಸಾಧ್ಯ ಆಗ್ತಿದೆ ಅವ್ರು ಆರು ತಿಂಗಳಲ್ಲಿ ಮಾಡಿದಾರ ಬಹಳ ಬೇಗ ನಿಮ್ಮ ಕಿತ್ತೂರು ಕೆಲಸದಲ್ಲಿ ಪಿಕಪ್ ಆಗಿದೆ ಸೊ ಈಗಾಗಲೇ ಹೇಳಿದ್ರು ಅವರು ಕಿತ್ತೂರಿಗೆ ಸೀಮಿತವಾಗಿ ನಾ ಏನೇನು ಮಾಡಿದ್ದೀನಿ ಅಂತ ಕೂಡ ಹೇಳ ನಾನು ಕಿತ್ತೂರು ಹೇಳಿರ್ಬೋದು ಬಂದಿದ್ದೆ ಪ್ರತಿ ವರ್ಷ ನಿಮ್ಮ ಕಿತ್ತೂರು ಇರ್ಬೋದು ಕಿತ್ತೂರು ಕೋಟೆಗೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ ಐದು ಕೋಟಿ ರೂಪಾಯಿಯನ್ನ ಕೊಡ್ತೀವಿ ಐದು ವರ್ಷ ಅಂತ ಹೇಳಿ ಸೊ ಹೇಳಿದಾರ ಒಂದೂವರೆ ಕೋಟಿ ರೂಪಾಯಿ ಜಾಸ್ತಿ ನಾವು ಹೇಳಿತ್ನೂ ಜಾಸ್ತಿಯನ್ನ ಕೊಟ್ಟಿದೀವಿ ಎರಡೂವರೆ ಕೋಟಿ ಜಾಸ್ತಿ ಕೊಟ್ಟಿದೀವಿ ಇದನ್ನ ಬಿಟ್ಟು ಇನ್ನು ನಿಂಗನಾಳದಲ್ಲಿ ಒಂದೆರಡು ಮೂರು ನಮ್ಮ ಇಲಾಖೆಯಿಂದ ಯಾವ ಎಲ್ಲ ಟೆಂಡರ್ ಆಗಿ ನಾಳಿಂದ ಕೆಲಸ ಚಾಲು ಮಾಡುವಂಥವು ಮುಂದಾಗುವಂತೂ ಮಾಡಿರ್ಲಿಲ್ಲ ಸೀಮಿತವಾಗಿ ಕಿತ್ತೂರಿಗೆ ಸಂಬಂಧಪಟ್ಟವ್ರು ಮಾತ್ರ ಇವತ್ತ ಇಲ್ಲಿ ಮಾನ್ಯ ಉಸ್ತುವಾರಿ ಸಚಿವರಾದಂತಹ ಸತೀಶನ ಜಯಪುಳಿ ಅವರ ಬಹುತೇಕ ಇದ್ರಾಗ ನೈಂಟಿ ಪರ್ಸೆಂಟ್ ಅವ್ರ ಇಲಾಖೆ ಹಣದಿಂದಾನೆ ಇವತ್ತು ಮಾಡಿದವು ಯಾಕಂದ್ರೆ ಮೊದಲ ಈಗ ಚುನಾವಣೆ ಪೂರ್ವದಲ್ಲಿ ಕೂಡ ಹೇಳಿದ್ರು ಇವತ್ತು ಉದ್ಲಿ ಪೂಜೆ ಮುಖಾಂತರ ಈಗ ಉದ್ ಉದ್ ಆಮೇಲೆ ಪೂಜೆ ಮಾಡಿ ಇಲ್ಲಿ ಶಾಸಕರ ಹೊಸ ಕಚೇರಿಯನ್ನು ಉದ್ಘಾಟನೆ ಮಾಡಲು ಬಂದಂಥ ಮಣ್ಣ ಹಿರಿಯ ಸಚಿವರಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸತೀಶ್ಣ ಅವರೇ ಸಾನ್ನಿಧ್ಯ ವಹಿಸಿದಂಥ ಪೂಜ್ಯರಾದಂಥ ನಮ್ಮ ಶ್ರೀ ರಾಜಗುರು ಮಠದ ಪೂಜಾರ ಪಾದರೆಗಳು ಕೂಡ ನಮಸ್ಕಾರ ಹೇಳ್ತಾ ಇಲ್ಲಿ ಆಕಸ್ಮಿಕವಾಗಿ ಈಗ ತಾನೇ ನನ್ನ ಮಿತ್ರರಾದಂಥ ವಿನಯ್ ಕುಲಕರ್ಣಿಯವರು ಬಂದಿದ್ದರು ಇಲ್ಲಿ ಬರಬೇಕಂದ್ರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ ಅವ್ರಿಗೂ ಕೂಡ ನನ್ನ ನಮಸ್ಕಾರ ಹೇಳ್ತಾ ಎರಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅರ್ ಕೆದಿ ಅವರೇ ರಾವ್ಸಾಬ್ ಪಾಟೀಲ್ ಅವರು ಇಲ್ಲಿ ನಡೆದಂಥ ಯಾವತ್ತೂ ಕಾಂಗ್ರೆಸ್ ಕಾರ್ಯಕರ್ತರೇ ಹಾಗೂ ನನ್ನ ಮಿತ್ರರು ಬಹುತೇಕ ಇದು ಚಾಲು ಆಗೋಕ್ಕಿಂತ ಮುಂಚೆ ಒಂದು ಉತ್ಸವ ಅವಕ್ಕಿಂತ ಮಂದಿ ಒಂದು ಪೂರ್ವಭಾವಿ ಸಭೆ ಮಾಡತ್ತಿದ್ವಿ ಅವತ್ ಹಲವಾರು ಕ್ವಶನ್ಗಳು ಬಂದು ಅವತ್ತು ಆನ್ಸರ್ ಮಾಡಿದ್ರು ಉಸ್ತುವಾರಿ ಸಚಿವರು ಐದು ಐದು ವರ್ಷಕ್ಕೆ ಏನು ಬೇಕು ಒಂದು ಬ್ಲೂ ಪ್ರಿಂಟ್ ಹಾಕೊಂಡ ಈ ಐದು ವರ್ಷದ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿನ ಕಂಪ್ಲೀಟ್ ರೈತ ಹೋಗಕ್ಕೆ ನಮ್ಮಲ್ಲೆಲ್ಲ ಈಗಾಗಲೇ ಸೈಪ್ ಒಂದು ಎರಡ್ ನೂರು ಕಿಲೋಮೀಟರ್ ಕೂ ಮೀಂತ್ ನಾವ್ ರೈತರಿಗೂ ಹೋಗಿ ಹೊಲ್ಕುವಂತ ರಸ್ತೆ ಎಲ್ಲ ನಿರ್ಮಾಣ ಮಾಡಿದ್ವಿ ಯಾಕಂದ್ರೆ ರೈತರಿಗೂ ಸಹಜವಾಗಿ ಇವತ್ ಮೊದ್ಲ ಚಕಡಿ ಇದ್ದು ಚಕ್ಡಿ ತೊಗೊಂಡು ಹೋಗ್ತಿದ್ರು ಯತ್ನಾಗ ಹೋಗಿದ್ರಿ ಇವತ್ತು ಹಾಗೆ ಇಲ್ಲ ಎಲ್ಲ ನೀವು ಆಳಗೊಳಿಸೋದೇ ಕರ್ಕೊಂಡು ಹೋಗ್ಬೇಕಾದ್ರ ಹೊಲದಕ್ಕೆ ಹೋಗಿ ಅವ್ರ ಹೊಲದ ಮ್ಯಾಗ ನಿಲ್ಸಿದ್ರೆ ಅವ್ರ ಗಾಡಿ ಹೋಗಿ ನಿಂತು ಇರಿಸಿದ್ರೆ ಆ ವ್ಯವಸ್ಥೆ ಇದ್ರೆ ಅದ್ರಾಗ ನಾವು ಬದಲಾವಣೆ ಆಗ್ಬೇಕಾಯ್ತು ಈಗ ಅದನ್ನ ಒಂದು ತಮ್ಮ ತಲೆಯೊಳಗೆ ಇಟ್ಕೊಂಡು ಕೆಲಸ ಮಾಡ್ರಿ ಅಂದ್ರೆ ರೈತರಿಗೆ ಬಹಳ ದೊಡ್ಡ ಅನುಕೂಲ ಆಗ್ತೈತೆ ನಾವು ಹೋದ ಬಾರಿಗೆ ಶಾಸಕವಿದ್ದಂತ ಟೈಮ್ ಎಂಟು ನೂರ ಚಿಲುರ ಕಿಲೋಮೀಟರ್ ರಸ್ತೆ ಮಾಡಿದಾರ ಹೊಲ್ಕುಗ್ ರಸ್ತೆ ಯಾಕೆ ಒಳ್ಳೆ ಹೋಗಿ ಅಲ್ಲ ಅವೆಲ್ಲ ಹೊಳ್ಳೆ ಹಾಳಾಗಿದ್ದು ಮತ್ತ ಹೊಳ್ಳೆ ಚಲೋ ಮಾಡಿ ಬಹಳ ಅಷ್ಟು ರಸ್ತೆಗಳು ಮಾಡಾಕತ್ತೀವಿ ಅದಕ್ಕೆ ಜಾಸ್ತಿ ದುಡ್ಡು ಹೋಗಿಲ್ಲ ಅಂತ ಕೆಲಸಗಳು ಕೂಡ ಆಗ್ಬೇಕು ನನ್ನಿಂದ ಕೂಡ ಯಾಕಂದ್ರೆ ಅವತ್ತು ಆ ಕುಡಿಯುವ ನೀರು ಹಾಗೂ ನಾವು ಒಳಚರಂಡಿ ಸರ್ವರಾಜ ಎರಡು ನಿಗಮದ ನಾ ಅಧ್ಯಕ್ಷ ಇದ್ದಿದ್ರಿಂದ ನಿಮ್ ಕಿತ್ತೂರಿಗೆ ಏನಾದ್ರು ಬೇಕಾದ್ರೂ ಒಳಚರಂಡಿ ಆಗ್ಲಿ ನೀರಿನ ವ್ಯವಸ್ಥೆ ಆಗ್ಲಿ ನಾ ನಾ ಮಾಡಿಕೊಡ್ತೇನೆ ಬೇಕಾದ್ರೆ

ಬಾಬಾ ಸಾಹೇಬ್ ಪಾಟೀಲ್ ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕ ವಿನಯ್ ಕುಲಕರ್ಣಿ ಹಾಗೂ ಕಿತ್ತೂರು ರಾಜಗುರು ಸಂಸ್ಥಾನದ ಶ್ರೀ ಮಡಿವಾಳ ರಾಜ ಯೋಗೀಂದ್ರ ಸ್ವಾಮೀಜಿ ಲೋಕೋಪಯೋಗಿ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರರು ಎಸ್ಎಸ್ ಸೋಬರದ್ ಹಾಗೂ ಬ್ಲಾಕ್ ಅಧ್ಯಕ್ಷರು ಆದ ಸಂಗನಗೌಡ ಪಾಟೀಲ್ ನಿಂಗಪ್ಪ ಅರ್ಕೇರಿ ಮುದುಕಪ್ಪ ಮರಡಿ ನಾನಾ ಸಾಹೇಬ್ ಪಾಟೀಲ್ ಸಿವಿ ಪಾಟೀಲ್ ಸುನಿಲ್ ತಿವಾರಿ ರಾಜ ಸಲೀಂ ನಬರ್ ಅನಿಲ್ ಎಮ್ಮಿ ಹಬೀಬ್ ಶಿರಧರ್ ಎಂ ಫೌ ಜಕಾತಿ ಹಾಗೂ ಲಕ್ಷ್ಮಣ್ ಎಮ್ಮಿ ಸಾವಂತ ಕಿರಭವನ್ ರಮೇಶ್ ಮುಖಾಟಿ ಸೇರಿ ಎಲ್ಲ ಕಾರ್ಯಕರ್ತರು ಸೇರಿ ಪಟ್ಟಣದ ಜನತೆ ಉಪಸ್ಥಿತರಿದ್ದರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಹೇಳಿದ ಪ್ರಶ್ನೆಗಳು ಆದ ಬೆಳಗಾವಿ ಜಿಲ್ಲೆಯ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಹುದ್ದೆ ಸಿಗದೆ ಎಂಬುದು ಹಾಗೂ ಮಾಜಿ ಹಾಸಿಕೆ ಅಂಜಲಿ ನಿಂಬಾಳ್ಕರ್ ಅವರಿಗೆ ಸಂಸದ ಕುಮಾರ್ ಹೆಗಡೆ ರಿಜೆಕ್ಟೆಡ್ ಮೆಟೀರಿಯಲ್ ಎಂಬ ಪದವಳಿಗೆ ಪ್ರತಿಕ್ರಿಯೆ ನೀಡಿದರು ನಮ್ಮ ಇಲಾಖೆ ನಮ್ಮ ಕೈಗಳಿಂದ ನಮಗೆ ಆಸ್ಪತ್ರೆಗಳಲ್ಲಿ ನೇರವಾಗಿ ಕೊಡ್ತಾ ಇದ್ದೀವಿ ಇದೆಲ್ಲ ಹೆಚ್ಚು ಕಮ್ಮಿ ನಮ್ಮ ಇಲಾಖೆ ಇಲ್ಲ ಮತ್ತು ಬರುವಂಥ ಹೊಸ ಭಜನ ಕೂಡ ಸಾಕಷ್ಟು ಹೆಚ್ಚು ವಿಶೇಷ ಅನುದಾನ ಕೊಡ್ತಾ ಇದೆ ಬೇರೆ ಬೇರೆ ಇಲಾಖೆಯಿಂದ ಅವ್ರು ಕೂಡ ಅನುದಾನ ಕೊಡ್ತಾ ಇದ್ದಾರೆ ಅದರಿಂದ ಸ್ವಾಮೀಜಿ ಅವ್ರು ಹೇಳಿದಂಗೆ ಈ ಗಾತಕ್ಕೆ ಅಭಿವೃದ್ಧಿ ಪರ್ವ ಸ್ಟಾರ್ಟ್ ಆಗಿದೆ ಸೊ ನಮ್ಮ ಸರ್ಕಾರದಲ್ಲಿ ಇತ್ತೂರ ಬೆಳಗಲಿ ಒಳ್ಳೆ ಕೆಲಸ ಆಗಲಿ ಅಭಿವೃದ್ಧಿ ಆಗಲಿ ಜನರಿಗೆ ಒಳ್ಳೊಳ್ಳೆ ಸೌಲಭ್ಯಗಳು ಸಿಗಲಿ ಅಂತ ನಮ್ಮ ಪ್ರಯತ್ನ ಇದೆ ಶಾಸಕರ ಜೊತೆ ನಾವು ಕೂಡ ಜೋಡಿಸಿದ್ದೀವಿ ಸರ್ಕಾರ ಮಾಡ್ತೀವಿ ಈಗ ಒಂದು ಲೋಕಸಭಾ ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ ಸರ್ ಬೆಳಗಾವಿ ಬೆಳಗಾವಿ ಅಂತಕ್ಕಂಥದ್ದು ದೊಡ್ಡ ಜಿಲ್ಲೆ ವಿಶೇಷವಾಗಿ ಕಾರ್ಯಕರ್ತರು ಗೆಲ್ಲಿಸಿದ್ರು ನಿಗಮ ಮಂಡಳಿ ಅಂತಕ್ಕಂಥದ್ದು ಪದಾಧಿಕಾರಿಗಳು ಬಂದಿಲ್ಲ ಎಲ್ಲೊಂದು ಕಡೆ ಚುನಾವಣೆ ಹತ್ರ ಬರ್ತಾ ಇದೆ ಅಸಮಾಧಾನ ಹತ್ರ ಇನ್ನೂ ಇನ್ನೂ ನಾವು ಮೂರ್ನಾಲ್ಕು ಜಿಲ್ಲೆ ಮೂರ್ನಾಲ್ಕು ಬೆಳಗಾವಿ ಜಿಲ್ಲೆಗೆ ನಾವು ನಿಗಮ ಮಂಡಳಿ ಕೊಡ್ತಾ ಇದ್ದೀವಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ವೇಸ್ಟೇಜ್ ಮೆಟೀರಿಯಲ್ನ ಇದು ಮಾಡಿ ಅಂತ ಹೇಳ್ಬಿಟ್ಟು ಅನಂತಕುಮಾರ್ ಕೊಟ್ಟಿದ್ದಾರೆ ರಿಜೆಕ್ಟೆಡ್ ಮೆಟೀರಿಯಲ್ ಅಂತ ಸುಮಾ ಅವ್ರು ಹೇಳ್ತಾರೆ ನಾವು ಹೇಳಿಕ್ಕೆ ಆಗೋಲ್ಲ ಈಗ ಹೇಳ್ಬೋದಕ್ಕೆ ಅವ್ರ ದಿವಸ ಅವ್ರಿಗೆ ಹೇಳಿದೆ ಅದು ಪಾಠ ಅಲ್ಲ ನಮ್ಮ ಡೆವಲಪ್ಮೆಂಟ್ ಕೇಳಿ ಸರ್ಕಾರ ಬಗ್ಗೆ ಕೇಳಿ ಹೇಳ್ತೀವಿ ಅನಾವಶ್ಯಕ ನೀವು ಈಗ ಕುಸ್ತಿ ಆಡ್ಬತ್ತೀರ ಕುಸ್ತಿ ಆಡ್ದು ಏನು ಮಾಡೋದು ನಾವು ಅದಕ್ಕೆ ರೆಡಿ ಇಲ್ಲಿಗೆ ಒಂದು ಹಂಗೆ ನನ್ನ ಕುಸ್ತಿ ಬರೆಯತ್ತ ನಾನು ಯಾರು ಆಡ್ಲಿಕ್ಕೆ ರೆಡಿ ಇಲ್ಲ ಸೊ ನಾವು ಹೇಳಬೇಕಾದ್ರು ಡೆವಲಪ್ಮೆಂಟು ಈಗ ಅವ್ರು ಏನೇನು ಹೇಳಿಕೆ ಕೊಡ್ತಾರೋ ಅದಕ್ಕೆಲ್ಲ ಉತ್ತರ ಕೊಡಲಿಕ್ಕೆ ಆಗೋಲ್ಲ ನಾವು ಸಂಬಂಧಪಟ್ಟದಷ್ಟೇ ಕೂಡ ಅವ್ರು ಅಷ್ಟೇ ಸರ್ ಜಾತಿ ಜಾತಿ ಗಂತಿ ಸೇಮ್ ಅವರು ಸ್ವೀಕಾರ ಮಾಡ್ಯಾರ ಸರ್ ಹಂಗೆ ತಾಲೂಕಾಗಿ ಇಷ್ಟು ವರ್ಷ ಆದರೂ ಮುಖ್ಯವಾಗಿ ಇರುವ ಒಟ್ಟಾರೆ ಐತಿಹಾಸಿಕ ಕಿತ್ತೂರು ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಬಣಪಟ್ಟು ಕೆಲಸ ಮಾಡುತ್ತಿರುವುದು ಕಿತ್ತೂರು ಪಟ್ಟಣಕ್ಕೆ ಸಿಕ್ಕ ಹೊಸ ಮೈಲಿಗಳು ಅಂತ ಹೇಳಬಹುದಾಗಿದೆ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ